ಇಲ್ಲಿ ಯಾರಿಗೂ ಯಾರೂ ಇಲ್ಲ ಅನುಬಂಧಕ್ಕೆ.
ಏ ಮೂರ್ಖರೇ, ಏನ್ ಹಾಗೆ ನೋಡ್ತಾ ಇದ್ದೀರಲ್ಲ? ಅಂದ ಹಾಗೆ ನಿಮ್ಗೆ ಭಕ್ತಿ ಮಾರ್ಗ ಬೇಕೋ ಅಥವಾ ಮುಕ್ತಿ ಮಾರ್ಗ ಬೇಕೋ?
ಹುಡುಗಿ ಮಾರ್ಗ ಬೇಕು.
ಅಂದ ಹಾಗೆ ಅದಿರ್ಲಿ, ನೀವು ತಿಮ್ಮಾನಂದ ಸ್ವಾಮೀಜಿಗಳನ್ನ ಎಲ್ಲಾದ್ರೂ ನೋಡಿದ್ರ?
ಇಲ್ರಿ ಆ ಸ್ವಾಮಿ
ಇಲ್ಲ ರೀ, ಆ ಸ್ವಾಮಿಗಳನ್ನ ನಾವು ನೋಡಿಲ್ಲ.
ನೀವ್ ಯಾರು ಗೊತ್ತಾಗ್ಲಿವಲ್ಲ?
ನೀವು ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ ನಮ್ಗೆ.
ನಾನು ತಿಮ್ಮಾನಂದ ಸ್ವಾಮೀಜಿಯವರ ಶಿಷ್ಯಳು, ಅರ್ಥ ಆಯ್ತಾ? ಅಂದಾಗೆ ನೋಡಿ, ನಿಮ್ ಕೈಲಾದಷ್ಟು ನನಗೆ ಸಹಾಯ ಮಾಡ್ಬೇಕು.
ಯಾಕೆ?
ತಗೊಳ್ಳಿ ಕೊಡಪ್ಪ, ಆಶೀರ್ವಾದ ಮಾಡಿ.
ಯಾಕೆ ತಗೊಳ್ಳಿ, ನಮ್ಗೆ ಆಶೀರ್ವಾದ ಮಾಡಿ.
ಹ್ಮ್, ತಥಾಸ್ತು. ಜೈ ತಿಮ್ಮಾನಂದ ಗುರುಗಳು ಸ್ವಾಮೀಜಿ ಕಿ.
ಏ ಚೆನ್ನ, ಇವಳೆ ಕಲ ಲಲ್ಲು. ಅಯ್ಯ ನನ್ನ ಮಗನೇ, ಇವಳೆ ಕಲ.
ಹಿಡ್ಕ್ಲಾ
ಬಿಡ್ಕೋ ಬಿಡ್ಕೋ.
ಹಿಡ್ಕ್ಲಾ ಹಿಡ್ಕ್ಲಾ.
ಏ ನರ್ಸಿ,
ಲೇ ನರ್ಸಿ, ಲೇ ವರ್ಷೆ, ಮೊದಲೇ ಸೂಕ್ಷ್ಮ ಕಾಲ ಅಂದ್ರೆ ಕೇಳ್ತೀಯ ನೀನು?
ಏನ್ ಬಿಡ್ಲ ನನ್ನ?
ನಿನ್ಗೆ ಮೂರ್ ಮೂರ್ ಜನ ಬೇಕೆ?
ನಿನಗೆ ಒಬ್ಳಲ್ಲ ಇಬ್ಳಲ್ಲ ಅಂತ, ಒಬ್ಳಲ್ಲ ಇಬ್ನಲ್ಲ ಅಂತ ಮೂರ್ ಮೂರ್ ಜನ ಬೇಕಾ ನಿನಗೆ?
ಅಯ್ಯೋ ಅಯ್ಯೋ ನೋಡಿ, ದಯವಿಟ್ಟು ನನ್ನ ಬಿಟ್ಬಿಡಿ, ಎಲ್ಲ ಹೊಡಿಬೇಡಿ.
ಬಿಡು, ಕಿತ್ಕೆದ್ ಬಿಡು ನೀನು.
ಲೋ ಸಾಕು ಬಿಡು, ಮುಗೀತು. ಅದೇ ನೀನು ಹಿಡ್ಕೊಂಡು ನಿಂತ್ಕೊಂಡಿದ್ಯಾ? ದಯವಿಟ್ಟು ನನ್ನ ಬಿಟ್ಬಿಡಿ.
ಲೇ ಹಿಡ್ಕಲ, ಹೋಯ್ತು ಹಿಡ್ಕಲ.
ಚೆನ್ನ, ಗೋಪಿ ಮಾತಾಡಿ. ಲೇ ಚೆನ್ನ, ಎಲ್ಲೋಗ್ತಾಳೆ?
ಲೇ ಚೆನ್ನ, ಎಲ್ಲೋಗ್ತಾಳೆ?
ಮುಂದೆಲ್ಲ ನಾಳೆ ಸಿಕ್ಕೇ ಸಿಗ್ತಾ ಬಿಡು.
ಒಂದಲ್ಲ ಒಂದಿನ ನಾಳೆ ಸಿಕ್ಕೇ ಸಿಗ್ತಾಳೆ.
ಈ ಶಂಕರನ ಭದ್ರವಾದ ಬಾಂಧವ್ಯ
ಈ ಶಂಕರನ ಭದ್ರವಾದ ಬಾಂಧವ್ಯಕ್ಕೆ
ಆ ತ್ಯಾಗನ ಮಾತು ಮರಳಾಗಿ
ಆ ತ್ಯಾಗರಾಜನ ಮಾತಿಗೆ ಮರಳಾಗಿ ಹೆಂಡತಿಯನ್ನ ದೂರ ಮಾಡಿದೆ.
ಹೆಂಡತಿಯನ್ನ ದೂರ ಮಾಡಿದೆ. ಮನೆಯಿಂದ ಹೊರ ಹಾಕ್ದೆ. ಪ್ರೀತಿಯ ತಮ್ಮನ ಮನೆಯಿಂದ
ಪ್ರೀತಿಯ ತಮ್ಮನನ್ನ ಮನೆಯಿಂದ ಹೊರಹಾಕ್ತೆ.
ಮಾತನ್ನು ಕೇಳದೆ ಕಟಕನಾಗಿ
ತಂದೆ ಮಾತಿಗೆ ಕೇಳದೆ ಕಟಕನಾಗಿ ಜನ್ಮದಾತನನ್ನ ಮನೆಯಿಂದ ಹೊರ ನುಗ್ತೆ.
ಜನ್ಮದಾತನನ್ನ ಮನೆಯಿಂದ ನುಗ್ತೆ. ಬಾಳು ದಿಕ್ಕೆಟ್ಟು ಹೋಗಲು, ಒಗ್ಗಟ್ಟಿನ ಬಾಳು ದಿಕ್ಕೆಟ್ಟು ಹೋಗಲು
ಒಗ್ಗಟ್ಟಿನ ಬಾಳು ದಿಕ್ಕೆಟ್ಟಿ ಹೋಗಲು
ವಿಧಿಯ ರೂಪದಲ್ಲಿ ತ್ಯಾಗರಾಜ್ ವಿಧಿಯ ರೂಪದಲ್ಲಿ ತ್ಯಾಗ ಕಳಿಸಿದೀಯಾ?
ವಿದ್ಯೆಯ ರೂಪದಲ್ಲಿ ತ್ಯಾಗರಾಜ್ ಕಳಿಸಿದ್ಯಾ?
ಮತಿಗೇಡಿ ಮಗನಾಗಿ
ಮತಿಗೇಡಿ ಮಗನಾಗಿ, ವಾತ್ಸಲ್ಯ ಅಣ್ಣನಾಗಿ, ಸತಿ ಮನ್ಸ ಅರಿಯದೆ ಪತಿಯಾದ ನನಗೆ ಈ ಮಾರ್ಗ ಬಂದಿತೆ.
ವಾತ್ಸಲ್ಯದ ಅಣ್ಣನಾಗಿ ಸತಿಯ ಮನಸ್ಸರಿಯದೆ ಪತಿಯಾದ ನನಗೆ ಈ ಮಾರ್ಗ ಬಂದಿದ್ದೆ. ನಾನು ಬದುಕಲು ಯೋಗ್ಯ,
ನಾನು ಬದುಕಲು ಯೋಗ್ಯನಲ್ಲ.
ನನ್ನ ದಾರಿ ಆತ್ಮಹತ್ಯೆ ಒಂದೇ, ಇದೇ ನನಗೆ ಸರಿಯಾದ ದಾರಿ.
ನನ್ನ ದಾರಿ ಆತ್ಮಹತ್ಯೆ ಒಂದೇ. ಇದೇ ನನಗೆ ಸರಿಯಾದ ದಾರಿ.
ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ನಾನು ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಬಾರೋ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಏನಾಗಿದೆ ಶಂಕರ್? ಮಾತಾಡೆ, ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಆತ್ಮಹತ್ಯೆ ಮಾಡ್ಕೊಳ್ಳಲು ನಿನ್ಗೇನಾಗಿದೆ ಶಂಕರ್?
ಶಂಕರ, ನೀನು ಅನಾಹುತ ಮಾಡಿಕೊಂಡ್ರೆ ನಮ್ಮಗಳ ಗತಿ ಏನಪ್ಪ?
ನೀನು ಅನಾಹುತ ಮಾಡು.
ಕೊನೆಗೂ ನಿನ್ನ ತಪ್ಪಿನ ಅರಿವಾಯ್ತಲ್ಲ, ಅಷ್ಟೇ ಸಾಕು ಮಗನೇ.
ನಿನ್ನ ಮಗನ ಸ್ಥಾನಕ್ಕೆ ಮಸಿ ಬೆಳೆದ ನಿನ್ನ ಮಗನ ಸ್ಥಾನಕ್ಕೆ ಮಸಿ ಬೆಳೆದ ಶಂಕರ ಮಾತಾಡಿ.
ನಿನ್ನ ಮಗನ ಸ್ಥಾನಕ್ಕೆ ಮಸಿ ಬಳ್ದ
ನನ್ನ ಕ್ಷಮಿಸಪ್ಪ, ಕರೆಕ್ಟ್ ಕ್ಷಮಿಸಪ್ಪ, ಕ್ಷಮಿಸು.
ನನ್ನನ್ನು ಸಂಸಪ್ಪ ಕ್ಷಮಿಸು.
ಅಣ್ಣ
ಅಣ್ಣ, ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತವಿಲ್ಲ ಅಣ್ಣ.
ರವಿ, ರವಿ ಮಾತಾಡಿ, ಶಂಕರ್ ಮಾತಾಡಿ. ರವಿ, ನನ್ನ ತಪ್ಪನ್ನ ಕ್ಷಮಿಸು ತಮ್ಮ, ನನ್ನ ತಪ್ಪನ್ನ ಕ್ಷಮಿಸು ತಮ್ಮ.
ರವಿ, ನನ್ನ ತಪ್ಪನ್ನು ಸಂಸು ತಮ್ಮ.
ಮಂಗಳ ಮಾತಾಡಿ, ಮಂಗಳ. ನಿನ್ನ ಹೆಂಡತಿ ರವಿ,
ರವಿ ನೋಡು, ನಿನ್ ಹೆಂಡತಿ ಸವಿತಾ ಬಂದಿದ್ದಾಳೆ, ಕರೆದು ಮಾತಾಡ್ಸೋ.
ಅದಕ್ಕೆ
ಅದಕ್ಕೆ ಆಕೆ ದರಿ ಹೆಸರನ್ನು ನಿಮ್ಮ ಬಾಯಿಂದ ಕರಿಬೇಡಿ. ನಮ್ಮ ಸಂಸಾರ ಒಂದಾಗುಟ್ಟ ಮೇಲೆ
ನಮ್ಮ ಸಂಸಾರ ಇವಳಿಂದ ಹಾಳಾಯ್ತು.
ನಮ್ಮ ಸಂಸಾರ ಇವರಿಂದ ಹಾಳಾಯ್ತು. ಆಕೆ ದರಿ ಹೆಸರನ್ನು ನಿಮ್ಮ ಬಾಯಿಂದ ಕರಿಬೇಡಿ.
ಮಾವ, ನಾನ್ ತಪ್ಪು ಮಾಡ್ಬಿಟ್ಟೆ, ನನ್ನನ್ನ ಕ್ಷಮಿಸ್ಬಿಡಿ ಮಾವ.
ಶ್ರಮಿಸಬೇಕಾಗಿರುವುದು ನಾನಲ್ಲಮ್ಮ, ಆ ಭಗವಂತ. ಆತ ಅವರವರ ಕರ್ಮಕ್ಕೆ ತಕ್ಕ ಪ್ರತಿಫಲ ಕೊಡುತ್ತಾನಮ್ಮ.
ರವಿ ಮಾತಾಡಿ, ತೂ ದರಿದ್ರ
ಥೂ ದರಿದ್ರಳೆ, ಮತ್ತೆ ಯಾಕೆ ಬಂದೆ? ಒಡೆದ ಸಂಸಾರ ಒಂದಾಗುಟ್ಟ ಮೇಲೆ ಬೆಂಕಿ ಇಡಲು ಬಂದೆಯಾ?
ಬೆಂಕಿ
ಹೊರಟೋಗಿ ಇಲ್ಲಿಂದ.
ಹೋಗ್ತೀನಿ ಹೋಗ್ತೀನಿ. ನೋಡಿ, ನನ್ನಿಂದಾಗಿ ಈ ಮನೆ ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ಬೇಕಾಯ್ತು. ಇದಕ್ಕೆಲ್ಲ ನಾನೇ ಕಾರಣ. ನನಗೆ ದುಡ್ಡಿನ ದುರಹಂಕಾರ, ಅಹಂಕಾರದಲ್ಲಿ ಮೆರಿತಾ ಇದ್ದೆ ನಾನು. ಕಷ್ಟ ಸುಖ ಅನ್ನೋದ್ರನ್ನ ಅರ್ಥನೇ ತಿಳ್ಕೊಂಡಿಲ್ಲ. ಸಂಬಂಧಗಳ ಬೆಲೆನೇ ಗೊತ್ತಿಲ್ಲದೆ ತುಂಬಾ ದೊಡ್ಡ ತಪ್ಪು ಮಾಡಿದ್ದೀನಿ. ಆದ್ರೆ ಒಂದಂತೂ ಸತ್ಯ, ನಾನ್ ನಿಜವಾಗ್ಲೂ ನಡತೆಗೆಟ್ಟವಳಲ್ಲ ರೀ. ಭಾವ ಯಾವ ತಪ್ಪು ಕೂಡ ಮಾಡಿಲ್ಲ. ಅಕ್ಕ ನಿಜವಾಗ್ಲೂ ಪತಿವ್ರತೆ. ಅವ್ರ ಮೇಲೆ ಇಲ್ಲದ ಅಪವಾದನ ಹೊರಿಸ್ತವಳು ನಾನೇ. ದಯವಿಟ್ಟು ನನ್ನನ್ನೆಲ್ಲರೂ ಕ್ಷಮಿಸ್ಬಿಡಿ.
ಬಾಬಾ
ಅವ ಸವಿತಾ ಹೇಳುವುದು ಮಾತಿನಲ್ಲಿ ಸತ್ಯವಿದೆ.
ಅರಿಯದ ವಯಸ್ಸು
ಅರಿಯದ ವಯಸ್ಸಿನಲ್ಲಿ ಅಹ ಅಹಂಕಾರ ಅಹಂಕಾರವನ್ನು
ಅಹಂಕಾರವನ್ನು ಮಾಡಿ
ಗುರುತು ಮಾಡಿ
ಅವಳ ಹಂಗ ಅಹಂಕಾರ ಹೆಚ್ಚಾಗಿ ಇಬ್ಬರಲ್ಲಿ ಬಿರುತಾಗಿದೆ.
ಅವಳ ಅಹಂಕಾರ ಹೆಚ್ಚಾಗಿ ಇಬ್ಬರು ಇಬ್ಬರಲ್ಲೂ ಬಿರುದು ತಂದಿದೆ.
ಅರಿಯದೆ ಮಾಡಿದ ಅವಳ ಅಪರಾಧವನ್ನು ಕ್ಷಮಿಸಿ ಬಾಬಾ.
ಮರದೇ ಮಾಡಿದ ಅಪರಾಧವನ್ನು ಕ್ಷಮಿಸಿ.
ಧರ್ಮರಾಜ್ ಮಾತಾಡಿ. ರವಿ
ರವಿ, ಸವಿತಾಳ ತಪ್ಪನ್ನು ಮನ್ನಿಸು. ಅರೆಯದ ವಯಸ್ಸಿನ ಅರೆಯದ ಮಾಡಿದ ತಪ್ಪಿಗೆ ಅವಳು ಪಶ್ಚಾತ್ತಾಪ ಪಟ್ಟು ಕ್ಷಮಿಸು ಎಂದು ಬೇಡುತ್ತಿರುವಾಗ ನೀನು ಅವಳನ್ನು ತಿರಸ್ಕರಿಸಿದ್ರೆ ಅವಳ ಗತಿ ಏನಪ್ಪ?
ಈ ವಿಷಯದಲ್ಲಿ ಯಾರು ಮಧ್ಯೆ ಬಂದ್ರೆ ನಾನೇ ಈ ಮನೆಯಿಂದ ಹೋಗ್ಬೇಕಾಗುತ್ತೆ.
ಸವಿತಳ ಮಾತು ಸತ್ಯ.
ನಮ್ಮ ತಾಯಿ ಆಣೆಗೂ
ನಮ್ಮ ತಾಯಿ ಆಣೆಗೂ
ಅವಳನ್ನ ನಾನು ತಪ್ಪು ಮಾಡಿಲ್ಲ.
ನಾನು ಅವಳನ್ನು ತಪ್ಪು ಮಾಡಿಲ್ಲ.
ಅವಳನ್ನು ಮನ್ನಿಸಿ ಮನೆ ತುಂಬಿಸ್ಕೋ.
ಅವಳನ್ನು ಮನ್ನಿಸಿ ಮನೆ ತುಂಬಿಸ್ಕೋ.
ರವಿ, ದಾರಿ ತಪ್ಪದವರು ಪ್ರಾಯಶ್ಚಿತ್ತ ಪಟ್ಟು ಬಂದಾಗ ಅವರನ್ನ ಕ್ಷಮಿಸೋದು ನಮ್ಮ ಮನೋಧರ್ಮ ಕಣ.
ಚಿಕ್ಕ ಯಜಮಾನ್ರೆ,
ಚಿಕ್ಕ ಯಜಮಾನ್ರೆ, ಅಮ್ಮವ್ರನ್ನ ಕ್ಷಮಿಸ್ಬಿಟ್ಟು ನಿಮ್ ಹೊಟ್ಟೆಗೆ ಹಾಕೊಂಡು ಅವ್ರನ್ನ ಮನೆ ತುಂಬಿಸ್ಕೊಳ್ಳಿ ಯಜಮಾನ್ರೆ.
ಯಾರು ಹೇಳಿದ್ರು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಯಜಮಾನ್ರೆ, ಇದಕ್ಕೆಲ್ಲ ಕಾರಣ ತ್ಯಾಗರಾಜು. ಮಾಡಿ ತಪ್ಪಿಗೆ ಶಿಕ್ಷೆ ಅಂತ ಸವಿತಮ್ಮನ ಗುಂಡಿಯ ನೆಗ್ಬಿಟ್ಟು ಸತ್ತ. ಆ ಪಾಪಿ ಮುಂದೆ ನಿಮ್ ಸಂಸಾರ ಚೆನ್ನಾಗಿಲ್ಲ.
ನಿಮ್ಮ ಸಂಸಾರ ಯಾರು ಹೇಳಿದ್ರು ನಮಗೆ ನಂಬಲ್ಲ.
ಯಾರೇ ಹೇಳಿದ್ರು ಈ ಮಾತನ್ನ ನಾನು ನಂಬಲ್ಲ.
ಸಾಧ್ಯ ಇಲ್ಲ, ಸಾಧ್ಯ
ಇದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಗೊತ್ತು ರೀ, ನಾನು ಕ್ಷಮೆಗೂ ಅರ್ಹ ಅಲ್ಲ ಅಂತ. ನೋಡಿ, ನಾನು ನಿಮಗೆ ಕೊಡಬಾರ್ದಷ್ಟು ಕಷ್ಟಗಳನ್ನ ಕೊಟ್ಟಿದ್ದೀನಿ. ನಾನು ಇನ್ಯಾವತ್ತೂ ನಿಮ್ಗೆ ಯಾರಿಗೂ ಮುಖ ತೋರಿಸೋದಿಲ್ಲ. ನಾನು ನಿಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ. ಬರ್ತೀನಿ.
ಅಯ್ಯೋ ದೇವ್ರೇ, ಈಗಲಾದ್ರೂ ನನ್ನ ಸಂಸಾರ ಸರಿ ಹೋಗುತ್ತೆ. ಮೊದಲಿನ ರೀತಿ ಹಠಾಚ್ಚಲದಿಂದ ಒಂದಾಗಬೇಕಿದ್ದ ಸಂಸಾರ ಇನ್ನು ದಿಕ್ಕು ತಪ್ತಾ ಇದೆ. ಇದನ್ನು ನೋಡುವ ಬದಲು ನಾನು ಸಾಯುವುದು.
ಇನ್ನೊಂದ್ ಮಾತು ಆ ಮಾತು ಹೇಳ್ಬೇಡಿ ಅಪ್ಪಾಜಿ. ಸವಿತಾ, ಸವಿತಾ ಬಾ.
ಮಾತಾಡಿ ಮಾತಾಡಿ.
ಮುಂದೆ
ನೋಡಿ, ಇನ್ ಮುಂದೆ ನಾನು ಯಾವ ತಪ್ಪು ಮಾಡೋದಿಲ್ಲ. ನಾನು ಉಸಿರಿರೋ ತನಕ ನೀವು ಹೇಳ್ದ ಕೇಳ್ಕೊಂಡು ಬಿದ್ದಿರ್ತೀನಿ. ದಯವಿಟ್ಟು ನಾನು
ಇಲ್ಲಿಗೆ
ಇಲ್ಲಿಗೆ ನಮ್ಮ ಸಂಸಾರದ ಅಗ್ನಿ ಪರೀಕ್ಷೆ ಮುಗಿಯಿತು. ಸುಖ ಸಂಸಾರಕ್ಕಾಗಿ ಇದ್ದೇವೆ.
ನಮ್ಮ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ.
ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೇ ಬಂಗಾರ.
ಆನಂದ ಸಾಗರ. ಪ್ರೀತಿಯೆಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ಸಂಸಾರ ಆನಂದ ಸಾಗರ.